ಹಾಯ್ ಎಲ್ಲರಿಗೂ, ನಾನು ನಿಮ್ಮ ರಕ್ಷಾ ಕಟೀಲ್. ಇವತ್ತು ನಾವು ನಮ್ಮ ಊರಿನ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಟೆಂಪಲ್ಗೆ ಬಂದಿದ್ದೇವೆ. ಇಲ್ಲಿಯ ಒಂದು ದೇವರ ದರ್ಶನ ಪಡೆದು ಹೋಗುವ ಅಂತ. ಹಾಗೆಯೇ ನೋಡಿ, ಮಳೆಗಾಲದ ಸಂದರ್ಭದಲ್ಲಿ ಈ ದೇವಸ್ಥಾನದ ಸುತ್ತ ನಂದಿನಿ ನದಿ ಹರಿಯುವುದು ಅಂದರೆ ನೋಡಲಿಕ್ಕೆ ಒಂದು ವೈವಿಧ್ಯಮಯವಾಗಿದೆ. ಹಾಗೆ ತುಂಬಿ ಹರಿಯುವುದನ್ನು ನೋಡಲಿಕ್ಕೆ ಕೂಡ ಎರಡು ಕಣ್ಣು ಕೂಡ ಸಾಲದು. ನೋಡಿ ಹೇಗೆ ಹರಿತಾ ಉಂಟು, ತುಂಬಿ ಹರಿತಾ ಉಂಟು ನಮ್ಮ ನಂದಿನಿ ನದಿ ಕೂಡ. ಹಾಗೆ ಈ ಸಂದರ್ಭದಲ್ಲಿ ಬಂದರೆ ನೋಡಲಿಕ್ಕೆ ಕೂಡ ತುಂಬ ಸುಂದರವಾದ ದೃಶ್ಯಗಳು ನಮಗೆ ಕಾಣಸಿಗುತ್ತದೆ. ಹಾಗೆಯೇ ಹಲವಾರು ಶಕ್ತಿಪೀಠಗಳಲ್ಲಿ ನಮ್ಮ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಕ್ಷೇತ್ರವು ಕೂಡ ಒಂದಾಗಿದೆ. ಈ ಕಲಿಯುಗದಲ್ಲಿ ಈ ದೇವಸ್ಥಾನಕ್ಕೆ ದೇವರ ಅಂದರೆ ಭಕ್ತಾದಿಗಳು ಈ ದೇವಸ್ಥಾನವನ್ನು ಅಷ್ಟೇ ನಂಬಿಕೆ ಇಟ್ಟಿದ್ದಾರೆ ಈ ದೇವರ ಬಗ್ಗೆ. ಹಾಗೆ ನಮಗೆ ದರ್ಶನ ಪಡೀಲಿಕ್ಕೆ ಕೂಡ ಅಷ್ಟೇ ಒಂದು ಮನಸ್ಸಿಗೆ ತುಂಬ ತೃಪ್ತಿಯಾಗಿ ಬರ್ತದೆ. ಈ ದೇವರ ಮುಂದೆ ನಿಂತು ನಾವು ಯಾವುದೇ ರೀತಿಯ ಒಂದು ಕೋರಿಕೆಯನ್ನಿಟ್ಟರೆ ಕೂಡ ಅದು ಖಂಡಿತವಾಗಿ ನೆರವೇರ್ತದೆ. ಹಾಗೆಯೇ ಇಲ್ಲಿನ ಒಂದು ರಕ್ತೇಶ್ವರಿಯ ಕಲ್ಲು ಕೂಡ ನೋಡಲಿಕ್ಕೆ ಖಾಲಿ ಸಾಧಾರಣವಾಗಿ ಕಲ್ಲಿನ ಥರ ಕಾಣ್ತದೆ, ಹಾಗೆ ಅಷ್ಟು ಶಕ್ತಿ ಕೂಡ ತುಂಬ ಇದೆ. ಇಲ್ಲಿ ಒಂದು ತೆಂಗಿನಕಾಯಿಯನ್ನು ಹರಕೆ ಇಟ್ಟು ನಾವು ಎಣಿಸಿದ ಕಾರ್ಯವನ್ನು ಮನಸ್ಸಿನಲ್ಲಿ ಯಾವುದೇ ರೀತಿಯ ಕಾರ್ಯವನ್ನು ಎಣಿಸಿದರೆ ಕೂಡ ತಕ್ಷಣ ಅದು ನೆರವೇರ್ತದೆ ಅಂತ ನಂಬಿಕೆ ಕೂಡ ನನಗೆ ಕೂಡ ಇದೆ. ಹಾಗೆ ನೋಡಿ, ನಂದಿನಿ ನದಿ ಇಲ್ಲಿಯೂ ಕೂಡ ಹೇಗೆ ಹರಿತಾ ಉಂಟು ಅಂತ, ಉಕ್ಕಿ ಹರಿತಾ ಉಂಟು. ಇದು ಮಳೆಗಾಲದ ಸಂದರ್ಭದಲ್ಲಿ ಮಾತ್ರವೇ ಕಾಣಸಿಗುತ್ತದೆ ನಮಗೆ ಈ ರೀತಿಯಾಗಿ ಉಕ್ಕಿ ಹರಿಯುವುದು. ಹಾಗೆಯೇ ಇನ್ನು ದೇವಸ್ಥಾನದ ಒಳಗೆ ಹೋಗಿ ದೇವರದ್ದು ಕೂಡ ದರ್ಶನ ಮಾಡಿ ಬರುವ ಅಂತ. ಇನ್ನು ಟೆಂಪಲ್ ಒಳಗಡೆ ಯಾವುದೇ ರೀತಿಯ ವಿಡಿಯೋಗಳನ್ನು ತೆಗಿಲಿಕ್ಕಿಲ್ಲ. ಇನ್ನು ದೇವರ ದರ್ಶನ ಪಡೆದ ನಂತರ ಇಲ್ಲಿ ನೋಡಿ ನಂದಿನಿ ಗೋಶಾಲೆ ಕೂಡ ಉಂಟು. ಹಾಗೆ ಪ್ರಮುಖವಾಗಿ ಇಲ್ಲಿ ನಾಗದೇವರ ಬನ, ಹಾಗೆಯೇ ಇಲ್ಲಿ ನಂದಿನಿ ನದಿಯನ್ನು ಇಲ್ಲಿ ಕಾಲು ಕೂಡ ತೊಳೆದು ಹೋಗ್ತಾರೆ ನೋಡಿ ಈ ಸೈಡಿಂದ. ಇದು ಕೂಡ ತುಂಬಾ ಒಳ್ಳೆಯದು. ಇಲ್ಲಿ ಸ್ನಾನ ಎಲ್ಲ ಮಾಡುವವರು ಇಲ್ಲಿ ಎಲ್ಲ ಬಂದು ಮಾಡ್ತಾರೆ, ಇಲ್ಲಿಂದ ಬಂದು ಮಾಡಿ ಹೋಗ್ತಾರೆ. ಇನ್ನೊಂದು ಕಣ್ಮನ ಸೆಳೆಯುವ ದೃಶ್ಯ ಯಾವುದು ಅಂತ ಹೇಳಿದರೆ ನಮ್ಮ ಕಟೀಲಿನ ಆನೆ ಮಹಾಲಕ್ಷ್ಮಿ ಕೂಡ, ಅದು ಕೂಡ ತುಂಬಾ ಸುಂದರವಾಗಿದೆ. ಅದನ್ನು ಕೂಡ ನೋಡಲಿಕ್ಕೆ ತುಂಬಾ ಭಕ್ತಾದಿಗಳು ಬರ್ತಾರೆ. ನಂತರ ನಾವು ಇಲ್ಲಿಂದ ಭೋಜನ ಶಾಲೆಗೆ ಕೂಡ ಹೊರಟಿದ್ದೇವೆ. ಇಲ್ಲಿ ನೋಡಿ, ಭೋಜನ ಶಾಲೆಗೆ ಹೋಗುವಾಗ ಬ್ರಹ್ಮರ ಗುಡಿ ಕೂಡ ಸಿಗ್ತದೆ. ಇದು ಕೂಡ ತಿಂಗಳಿಗೊಮ್ಮೆ ಇಲ್ಲಿ ಗುಡಿಯನ್ನು ತೆರೀತಾರೆ. ಹಾಗೆ ತೆಂಗಿನಕಾಯಿ ಎಲ್ಲ ಇಡುವವರು ಇಟ್ಟು ಬರ್ತಾರೆ. ತಿಂಗಳಿಗೊಮ್ಮೆ ಇಲ್ಲಿ ಕೂಡ ಪೂಜೆ ಆಗ್ತದೆ.
ನಂತರ ಇಲ್ಲಿ ಅನ್ನಪ್ರಸಾದವನ್ನೆಲ್ಲ ಸ್ವೀಕರಿಸಿದ ನಂತರ ಭ್ರಮರಿ ವನಕ್ಕೆ ಕೂಡ ನಾವು ಹೊರಟಿದ್ದೇವೆ. ಇನ್ನು ಭ್ರಮರಿ ವನದಲ್ಲಿ ಏನು ಅಂತ ಹೇಳುವುದು ಜಾಸ್ತಿ ಬೇಡವೇ ಬೇಡ, ಎಲ್ಲರಿಗೂ ತಿಳಿದಿರುವ ವಿಷಯವೇ. ಹಾಗೆ ಇಲ್ಲಿ ಉದ್ಭವವಾಗಿರುವ ಲಿಂಗ ಕೂಡ ಎಲ್ಲರಿಗೂ ತಿಳಿದಿರುವ ವಿಷಯವೇ. ಒಂದು ಪ್ರದಕ್ಷಿಣೆ ಬಂದು ದೇವರಿಗೆ ಇಲ್ಲಿಯ ಒಂದು ಸ್ವಲ್ಪ ಹೊತ್ತು ಇದ್ದರೆ ಸಾಕು, ನಮ್ಮ ಮನಸ್ಸಿಗೆ ಎಲ್ಲ ಪಾಸಿಟಿವ್ ಎನರ್ಜಿಗಳೇ ಜಾಸ್ತಿಯಾಗಿ ತುಂಬ್ತದೆ. ಹಾಗೆ ಮನಸ್ಸಲ್ಲಿ ಯಾವುದಾದ್ರೂ ರೀತಿಯ ಗೊಂದಲಗಳಿದ್ದರೂ ಕೂಡ ಈ ದೇವಸ್ಥಾನಕ್ಕೆ ಬರುವಾಗ ಎಲ್ಲವೂ ಕೂಡ ನಿವಾರಣೆ ಆಗ್ತದೆ. ನೋಡಿ, ಇದು ಎಲ್ಲ ನಾಗಮಂಡಲ ಆದ ಜಾಗಗಳು. ಹಾಗೆ ತುಂಬ ಸುಂದರವಾದ ದೃಶ್ಯಗಳು ಕೂಡ ನಮಗೆ ಇಲ್ಲಿ ಕಾಣಸಿಗ್ತದೆ. ನಂತರ ಒಂದು ಪ್ರದಕ್ಷಿಣೆ ಬಂದ ನಂತರ ಇಲ್ಲಿಯೂ ಕೂಡ ಸ್ವಲ್ಪ ಹೊತ್ತು ಪ್ರಾರ್ಥನೆ ಮಾಡಿ ನಂತರ ಇಲ್ಲಿಂದ ಹೊರಟಿದ್ದೇವೆ. ಎಲ್ಲವೂ ಕೂಡ ಮನಸ್ಸಿಗೆ ಒಂದು ತೃಪ್ತಿಕರವಾದ ವಾತಾವರಣವೇ. ನಮಗೆ ಯಾರಿಗಾದರೂ ಬಂದರೂ ಕೂಡ ಒಂದು ಸ್ವಲ್ಪ ಹೊತ್ತು ನಿಂತು ಪ್ರಾರ್ಥನೆ ಮಾಡಿ ಹೋಗುವಂಥವೇ ಒಂದು ಕ್ಷೇತ್ರ. ಹಾಗೆಯೇ ನೋಡಿ, ಯಾರಾದರೂ ಬಂದರೆ ಇಲ್ಲಿ ಕೂಡ ಪ್ರಾರ್ಥನೆ ಮಾಡಿ ಹೋಗಿ. ಇನ್ನು ಮುಂದಿನ ವ್ಲಾಗಿನೊಂದಿಗೆ ನಿಮ್ಮ ಜೊತೆ ಸಿಗ್ತೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.